Hi friends, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ವಿಡಿಯೋ ಅಂತ ಹೇಳ್ತೀನಿ. ಸೊ ದಯವಿಟ್ಟು ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಒಂದ್ ನಿಮಿಷ.
ನಾವು ಚಾಲೆಂಜ್ ಮಾಡ್ತೀವಿ.
ಮಾಡ್ತೀರಾ?
ಈಗ ತೆಗಿ.
ವಿಷಯ ಏನಪ್ಪ ಅಂತಂದರೆ, ನಾವು ಒಂದು ಶೂಟ್ ಮುಗಿಸ್ಕೊ ಬರ್ತಾ ಇದ್ರಿ. 143 ಅಂದರೆ ನಿಮ್ಮೆಲ್ಲರಿಗೂ I love you ಹೇಳ್ತಾ ಇದ್ದೀನಿ. ನಮ್ಮ ರಘು ಏನು ಹೇಳ್ತಾ ಇದ್ದೀರ ಅಂದರೆ,
ನೀ ಏನು ಹೇಳು ಬೇಡ, ನಾ ಬೇರೆ ಏನು ಕೇಳೋದು ಇಲ್ಲ.
ಒಂದು ಬಿರಿಯಾನಿ ಚಾಲೆಂಜ್ ಮಾಡೋಣ, ಹೊಸಕೋಟೆಗೆ ಬಂದ್ಬಿಟ್ಟಿದ್ದೀನಿ ನಾನು, ಹೊಸಕೋಟೆಗೆ ಬಂದರೆ ನಾನು ಬಿರಿಯಾನಿ ತಿನ್ಕೊಂಡೇ ಹೋಗಬೇಕು ಅಂತ ಹೇಳ್ತಾ ಇದ್ದಾನೆ. ಸೊ ಅದಕ್ಕೋಸ್ಕರ ಸರಿಯಪ್ಪ ಆಯಿತು ಅಂತ ಹೇಳಿದ್ದೀನಿ. ಬಟ್ ಇವಾಗ ಟೈಮ್ ನೋಡಿದ್ರೆ 1:45. ಸೊ ನಾವು ಇನ್ನೂ ಎಷ್ಟೊತ್ತು ಕಾಯಬೇಕು?
ಇವಾಗ ಹೊಸಕೋಟೆಯಲ್ಲಿ ಎಷ್ಟು ಬಿರಿಯಾನಿ ಆಯ್ತಾ, ಎಲ್ಲ ಅಂಗಡಿಗೆ ಹೋಗೋಣ. ಎಲ್ಲಿ ಬೇಗ ಬಿರಿಯಾನಿ ಕೊಟ್ರೆ ಅಲ್ಲೇ ಚಾಲೆಂಜ್.
ಹೌದಾ? ಸೋಲೋದಕ್ಕೆ ಇಷ್ಟೊಂದು ರೆಡಿ ಆಗ್ತಾರೆ. ಬೈಸ್, ನೀವೇನಾದ್ರು ಮಾಡ್ತೀರಾ?
ಇಲ್ಲ, ಒಬ್ರು ನಿದ್ದೆ ಮಾಡ್ಬಿಟ್ಟಿದ್ದಾರೆ.
ಇವ್ರು ಮಲಗ್ಬಿಟ್ಟವ್ರೆ ಪಾಪ. ಗಾಯ್ಸ್, ಈಗ ನಾವು ಬಂದಿದ್ದೀವಿ ಮಣಿ ದಮ್ ಬಿರಿಯಾನಿ. ಬಟ್ ಇಲ್ಲಿ ಇಷ್ಟು ಬೇಗ ಸಿಗಲ್ಲ ಅನ್ಕೋತೀನಿ.
ಯಾಕೆ ಸಿಗಲ್ಲ?
ಸಿಗುತ್ತಾ?
ಎಲ್ಲ ಜನಗಳೆಲ್ಲ ಕಾಣಿಸ್ತಾ ಇಲ್ಲ ಅಲ್ಲಿ.
ಎಲ್ಲವ್ರೆ ಜನ?
ಅಲ್ಲೋಣ ಜನ.
ಅವ್ರು ಕೆಲಸ ಮಾಡೋರಲ್ಲಿ.
ಹೌದು.
ಅಕ್ಕಿ ಮೂಟೆ ಎತ್ಕೊಂಡು ಹೋಗ್ತವ್ರೆ. ಮಣಿ ಬಿರಿಯಾನಿಗೆ ಬಂದಿದ್ದೀವಿ, ಮಣಿ ದಮ್ ಬಿರಿಯಾನಿಗೆ.
ಈ ಒಲೆ ಹಚ್ಬಿಟ್ಟವ್ರೆ.
ಒಲೆ ಹಚ್ಚವ್ರೆ, ಬಟ್ 1:45ಗೆ ಯಾರು ಕೊಡ್ತಾರೆ ಬಿರಿಯಾನಿ ಚಾಲೆಂಜ್ ಮಾಡಕ್ಕೆ?
ಅಲ್ಲ, 1:45ಗೆಲ್ಲ ನಾವು ಹುಡ್ಕೋದು 3 ಗಂಟೆಗೆ ಆಗ್ಲಿ. ಚಾಲೆಂಜ್ ಮಾಡ್ಬಿಟ್ಟೆ ಮನೆಗೆ ಹೋಗೋದು. ಹೊಸಕೋಟೆಗೆ ಬಂದು ಬಿರಿಯಾನಿ ತಿನ್ಬಿಟ್ಟು ಹೋಗಿಲ್ಲ ಅಂದ್ರೆ ನಮ್ಮ ಮನೆ.
ಎಷ್ಟೋ ವರ್ಷ ಆಗಿತ್ತು ಗೈಸ್ ಇಲ್ಲಿ ಬಂದು. ಸೊ ಇದು ಒಂದು
ಮಚ್ಚ, ಒಲೆ ಹಚ್ಬಿಟ್ಟವ್ರೆ, ಒಲೆ ಹಚ್ಬಿಟ್ಟವ್ರೆ. ಓ, ಬೈತೈತೆ, ಸ್ಮೆಲ್ ಬಂತು ನನ್ಗ.
ಏನು ಸೌದೆ ಸ್ಮೆಲ್ಲ?
ಸೌದೆಲ್ಲ ಮಟನ್ನು.
ಗೈಸ್, ಇದು ಫ್ಲಾಪ್ ಆಗಿದೆ. ಇವರು ಮಾಡೋ ಗಂಟ ಮಿನಿಮಮ್ ಇನ್ನೂ 3 ಅವರ್ಸ್ ಬೇಕು. ಸೊ ನೆಕ್ಸ್ಟ್ ಹೋಟ್ಲ್ ಚೆಕ್ ಮಾಡೋಣ.
ಟೈಮಿಂಗ್ಸ್ ಕೇಳೋಣ.
ಇರು ಹಂಗೆ ಕೇಳ ಮಚ್ಚ.
ಅಣ್ಣ, ಎಷ್ಟು ಗಂಟೆ ಓಪನ್? 4, 4:30. Sunday 2:30, Sunday 2:30, Sunday 2:30. ನಾಲ್ಗೆ ತಿರ್ಗಲ್ಲ ಗೈಸ್ ತಗೊಂಡು ಟೈಮು.
ಯಾಕೆ ನಾಲ್ಗೆ ತಿರ್ಗಲ್ಲ ಹೇಳು ಮಚ್ಚ? ಬಿರಿಯಾನಿ ಆ ಫ್ಲೇವರ್ಗೆ ನಾಲ್ಗೆ ಲಾಲ.
ಇವತ್ತು 4:30 ಆಗುತ್ತಂತೆ. ಅಂದರೆ ನಾವು ಇನ್ನೂ 2.5 ಅವರ್ ಕಾಯಬೇಕು. ಸಂಡೇ ಅಂದರೆ 2:30ಗೆನೆ.
ಹೌದು ಹೌದು ಹುಲಿಯೋ.
2:30ಕ 2:30ಕ. ನನಗನ್ಸ್ದಂಗೆ ಇದು ಫ್ಲಾಪ್ ಆಗುತ್ತೆ ಅನ್ಸುತ್ತೆ ಗೈಸ್. ನೋಡೋಣ, ವೆಯ್ಟ್ ಮಾಡ್ತಾ ಇರಿ, ನಾನು ಅಪ್ಡೇಟ್ ಮಾಡ್ತೀನಿ. ನಾವು ಬಿರಿಯಾನಿ ಹುಡ್ಕೊಂಡು ಲಾಸ್ಟ್ ವ್ಲಾಗಲ್ಲಿ ಗೋಸ್ಟ್ ಹುಡ್ಕೊಂಡು ಹೋಗಿದ್ರಿ, ಸಿಗ್ಲಿಲ್ಲ. ಈ ವ್ಲಾಗಲ್ಲಿ ಬಿರಿಯಾನಿ ಹುಡ್ಕೊಂಡು ಹೋಗ್ತೀವಿ, ಸಿಗಲ್ಲ, ಆದ್ರೂ ಹುಡುಕ್ತಾ ಇದ್ದೀವಿ.
ಸಿಗೋವರೆಗೂ.
ಇಲ್ಲಿ ನೋಡಿ, ರಾಜ್ ದಮ್ ಬಿರಿಯಾನಿ ಇದೆ. ಅವರು ಬೆಂಕಿ ಹಚ್ಚಿದ್ದಾರೆ, ಬೆಂಕಿ ಹಚ್ಚಿದ್ದಾರೆ.
ಊಟ ಮಾಡ್ಕೊಂಡ್ ಬರೋಣ. ಇಲ್ಲಿ ಬೇಗ ಆಗುತ್ತೆ.
ನೋಡೋಣ ನೋಡೋಣ, ಹೋಗೋಣ. ಗಾಯ್ಸ್, ಇವಾಗ ನಾವು ಹೊಸಕೋಟೆ ಟೋಲ್ಗೆ ಬಂದಿದ್ದೀವಿ. ಇಲ್ಲಿ ಊಟನ ಹಾಕೊಂಡು ಹೋದ್ರೆ ನಮ್ಗೆ ಎಷ್ಟು ಬಿರಿಯಾನಿ ಅಂಗಡಿ ಸಿಗುತ್ತೆ ನಿಮಗೆಲ್ಲ ಈ ವ್ಲಾಗಲ್ಲಿ ನೀವು ನೋಡ್ಬೋದು.
ಹಾಕೊಂಡು ಸರ್ವ್.
ಗಾಯ್ಸ್, ಇದು ಅಕ್ಷಯ್ ದಮ್ ಬಿರಿಯಾನಿ, ಬಟ್ ಓಪನ್ ಇಲ್ಲ. ಇದು ಯಾಕೋ 6 ಗಂಟೆ ಗಂಟ ಮೇ ಬಿ ಆಗಲ್ಲ ಅನ್ಸುತ್ತೆ. ಸೊ ಹಂಗೇ ಮುಂದೆ ಹೋಗೋಣ.
ಯಾರೋ.
ಇಲ್ಲಿ ಹರಿ ಹರಿ ಬಿರಿಯಾನಿ ಇಲ್ಲ. ಅಣ್ಣ, ಎಷ್ಟು ಗಂಟೆ ಓಪನು?
ಓಪನ್ ಯಾವಾಗಣ? ಇನ್ನೂ 1 ಅವರ್ ಆಗುತ್ತಾ?
1 ಅವರ್ಗೆ ಆಗ್ಬಿಡ್ತಾಣ.
ಗೈಸ್, ಇಲ್ಲಿ KS dum biryani, KS dum ಬಿರಿಯಾನಿನಾ guys? ಇಲ್ಲಿ KS dum biryani ಅಂತ 1 ಅವರ್ ಆಗುತ್ತಂತೆ, ನೋಡೋಣ. ಯಾವ್ದೋ ಇದು ಬಿರಿಯಾನಿ, ಇದೊಂದು ಬಿರಿಯಾನಿ ಅಂಗಡಿ ಐತೆ ಗೈಸ್, ಗೊತ್ತಾಗ್ಲಿಲ್ಲ. ಹೊಸಕೋಟೆಯಲ್ಲಿ ಇಷ್ಟು ಬಿರಿಯಾನಿ ಅಂಗಡಿ ಐತೆ ಇವತ್ತೇ ಗೊತ್ತಾಗಿದ್ದು ನನಗೆ. ಇಷ್ಟು ಬಿರಿಯಾನಿ ಅಂಗಡಿ ಐತೆ. ಇವಾಗ ಇಲ್ಲಿ ಎಲ್ಲೂ ಸಿಗ್ಲಿಲ್ಲ ಅಂದ್ರೆ ಯಾವ್ದಕ್ಕಪ್ಪ ಹೋಗೋದು?
ಎಲ್ಲೂ ಸಿಗ್ಲಿಲ್ಲ ಅಂದ್ರೆ ಮಳವಳ್ಳಿ.
ಮಳವಳ್ಳಿ ಬಿರಿಯಾನಿನ?
ಮಾವಳ್ಳಿ.
ಮಾವಳ್ಳಿ ಬಿರಿಯಾನಿ. ಸೊ ಅಲ್ಲಿ ಹೋಗಿ ಚಾಲೆಂಜ್ ಮಾಡೋ ಅಂತ ಒಂದು ಕಾನ್ಸೆಪ್ಟ್ ಇದೆ, ಹೋಗೋಣ ಇಲ್ಲಿ ನೋಡೋಣ.
ಈಗ ರಾಜ್ ಹತ್ರ ಹತ್ರ ಬಂದ್ಬಿಟ್ವಿ.
ಈಗ ರಾಜ್ ಹತ್ರ ಬರ್ತಾ ಇದೀವಿ ಗೈಸ್. ಅಲ್ಲಿ ಬೆಂಕಿ ಹಾಕಿದ್ರು, ಬಟ್ ಬಿರಿಯಾನಿ ಆಗೋದು ಯಾವಾಗಂತ ನೋ.
ಬೇಗ ಕೊಡ್ತಾರ
ದಮ್ ಬಿರಿಯಾನಿನೇ ಲಾಸ್ಟ್ ನಮಗೆ ಗತಿ. ಆಲ್ರೆಡಿ ನಮ್ಮ ಕಸ್ಟಮರ್.
ಗೈಸ್,
ಓ ಮಚ್ಚ, ಮಟನ್ ಹಾಕ್ತಾವ್ರೆ.
ಆಜ್ ದಮ್ ಕಾ ಬಿರಿಯಾನಿ ಹೇ. ಕೇಳಪ್ಪ ಅಣ್ಣ, ಎಷ್ಟು ಗಂಟೆಗೆ ಆಗೋದು ಅಂತ. ಗೈಸ್, ಇಲ್ಲಿ 135 kg mutton ಬೇಯ್ತಾ ಇದೆ ನೋಡಿ. ಇದು ದೇಕ್ಸ ಎಷ್ಟು ದೊಡ್ಡದು, ನಾವು 3 ಜನನ ಹಾಕ್ಬಿಡ್ಬೋದು ಒಂದ್ಸಲ ದೇಕ್ಸದೊಳಗಡೆ, ಅಷ್ಟು ದೊಡ್ಡದಾಗೈತೆ.
135 ಕೆಜಿ ಕಾಂಪಿಟೇಷನ್. ಏನಕ್ಕ?
ಸೊ ಅಲ್ಲಿ ನೋಡಿ ಶುಂಠಿನೆಲ್ಲ ಊರಾಕಿದ್ದಾರೆ, ಅಷ್ಟು ಥರ ಇದೆ ಶುಂಠಿ, ಅದೊಳ್ಳೆ ಮಟನ್ ಥರನೇ ಐತೆ. ಗೈಸ್, ಟೈಮ್ ಈಗ 2:30. ನಾನು ಯಾವತ್ತೂ ಈ ಥರ ಮಿಡ್ ನೈಟಲ್ಲೆಲ್ಲ ಬಿರಿಯಾನಿ ತಿಂದವನೇ ಅಲ್ಲ. ಏನಿದ್ರೆ ನಮ್ಮ ಆಟ ಏನಿದ್ರೆ 8 ಗಂಟೆ ಮೇಲೆ,
ಇವಾಗ ಯಾಕೋ ಅಯ್ಯಯ್ಯೋ,
8 ಗಂಟೆ ಮೇಲೆ ನಮ್ಮದು. ಈಗ 2:30. ಇವರೆಲ್ಲ ನೋಡಿ ಹೆಂಗೆ ಕಾಯ್ಕೊಂಡು ಕೂತವ್ರೆ, ಇನ್ನೇನು ಅನಿಸ್ತಾರೆ ಇಲ್ಲ, ಕ್ಯಾಶುವಲ್ ಆಗಿ ಕೂತ್ಕೊಂಡವ್ರೆ.
ನಾವು ತುಂಬಾ ಸತಿ ನಾವೇ ಈ ತರ ಕುಕ್ ಮಾಡ್ಕೊಂಡು ತಿನ್ಕೊಂಡು ಹೋಗಿದ್ವಿ. ಸೊ ನಮ್ಗಿದೆಲ್ಲ ನಾರ್ಮಲ್.
ನಾರ್ಮಲ್ಲು, ಬಟ್ ಆದರೂ ಇನ್ನು 1 ಅವರ್ ಟೈಮ್ ತೊಗೊಳುತ್ತೆ ಗೈಸ್. 3:30 ಆಗುತ್ತೆ ನಮ್ಮ ಹತ್ರ ಬಿರಿಯಾನಿ ಬರೋದಕ್ಕೆ. ಆಲ್ಮೋಸ್ಟ್ ಅಲ್ಲೂ ಟೈಮ್ ಈಗ 2:45. ಸೊ ದಮ್ ಕಟ್ಟಿದ್ದಾರೆ ಒಂದು 15 ನಿಮಿಷ. ಸೊ ಇದಾದಮೇಲೆ ಬಿರಿಯಾನಿ ರೆಡಿ. 2:47, 15 ನಿಮಿಷ ಇದು ದಮ್ ಕಟ್ಟಿದ್ರೆ, ದಮ್ ಕಟ್ಟಿದ್ದಾರೆ, 15 ನಿಮಿಷ ಆದಮೇಲೆ ತೆಗಿತಾರೆ. ಇವ್ನು ಸೋಲಿಸ್ತೀನಿ, ನೋಡ್ಕೊಬಿಡಿ ಅಷ್ಟೇ, ಅಷ್ಟೇ ವಿಷಯ.
ನಿಂಗೆ ಮುಂದೆ ತುಂಬಾ ತೊಂದರೆ ಐತೆ ಕಣ್ಲಾ.
ಬೇಕಾದಾಗ್ಲಿ ಕಣ.
ನೋಡಿ, ಸೋತ್ ಮೇಲೆ ಕೂಡ ರಿಯಾಕ್ಷನ್ ಇವಾಗಲೇ ಕೊಡ್ತಾವ್ರೆ.
ಮತ್ತೆ ಒಂದು ಡೈಲಾಗ್ ಇಲ್ಲ ಅಲ್ಲ, ಮತ್ತೆ ಒಂದು ಡೈಲಾಗ್ ಇಲ್ಲ, ಅವರಿವರನ್ನ ಗೆದ್ದ ಮಾತ್ರಕ್ಕೆ ನೀನು ಶೂರನಲ್ಲ.
ನಾವಿಬ್ರೇ ಗಾಯ್ಸ್ ಇಲ್ಲಿ ಕಷ್ಟಪಡ್ತಾ ಇದೀವಿ, ಯಾವಾಗ ಬಿರಿಯಾನಿ ಆಗುತ್ತೋ, ಯಾವಾಗ ತಿಂತೀವೋ, ಯಾರಿಗೆ ಗೆಲ್ತೀವಿ ಅಂತ.
ನಾವೇ ಬಿರಿಯಾನಿ ಮಾಡಿದ್ದು, ದಮ್ಮಲ್ಲಿ ಹಾಕ್ಸಿ
ಇವರು ನಮ್ಮ ಜೊತೆ ಸಾಥ್ ಕೊಡ್ತಿದ್ದಾರೆ. ಇವ್ರು ನಾವೇನು ಅನ್ನಂಗಿಲ್ಲ, ರೀಲ್ಸ್ ನೋಡ್ಕೊಂಡು <laughs> ಯಾವುದೋ ಕರೆಕ್ಟಾಗಿ ಒಳ್ಳೆ ರೀಲ್ಸ್ ಓಪನ್ ಆಗೋಯ್ತು.
ಮೋಸ್ಟ್ಲಿ.
ಸೊ ಈಗ ಅವ್ರನ್ನ ಎದುರಿಸ್ಬೇಕು, ಡಿಸ್ಟರ್ಬ್ ಮಾಡ್ಬೇಕು ನಾವು ಇವಾಗ. ಏನ್ರಿಗೂ
ನೋಡಿ ಹೆಂಗ್ ಮಾಡ್ತಾರೆ
ಬಿರಿಯಾನಿ ತಿನ್ನಕಂತ ಬಂದ್ಮೇಲೆ ಬಿರಿಯಾನಿ ತಿನ್ಬೇಕು, ಅರ್ಧಂಬರ್ಧ ನಿದ್ದೆ ಎಲ್ಲ ಮಾಡಬಾರ್ದು.
ಇದ್ರ ಮೇಲೆ
ಏ ಬಿರಿಯಾನಿ ಬಿರಿಯಾನಿ ರೆಡಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಗೈಸ್, ಇವಾಗ ಚಾಲೆಂಜ್ ಮಾಡ್ತಾ ಇರೋದು ನಾನು, ರಘು, ಅಜಯ್. ರೂಲ್ಸ್ ಏನು ಗೊತ್ತಾ? ಮೊಸರು ಬಜ್ಜಿ ಹಾಕ್ಲಂಗಿಲ್ಲ, ನೀರು ಬೇಕಾದ್ರೆ ಕುಡಿಬೋದು, ಬಾಯಲ್ಲಿ ಇರಂಗಿಲ್ಲ, ನುಂಗ್ಬೇಕು. ಆಮೇಲೆ ಜಾಸ್ತಿ ವೇಸ್ಟ್ ಮಾಡಂಗಿಲ್ಲ. ಜಡ್ಜ್ ಸದ್ಯಕ್ಕೆ ನಮ್ಮವ್ರು ಅಂತಿರೋದು ಇಬ್ರೇ.
ಒಂದು ತುತ್ತು ಅನ್ನ ಬಿಡಂಗಿಲ್ಲ.
ನನಗೊಂದು ಡೌಟ್, ಬಗ ಬಗ ಅಂತ ತಿಂತಾ ಇರ್ತೀರಿ, ಗಂಟ್ಲಲ್ಲಿ ಬಸ್ ಸುಟ್ಗಿದ್ದು ಹೋಗ್ಬಿಟ್ರೆ ಏನು ಮಾಡೋದು?
ಏನು? ಹಾಗೆಲ್ಲ ಆಗಲ್ಲ.
ಆಪರೇಷನ್ ತೆಗಿಬಿಡ್ತಾರೆ ತಾನೆ, ಆಮೇಲೆ ಬಿರಿಯಾನಿ ಕೂಡ ಬಿಟ್ಬಿಡೋರು. ಸ್ಟಾರ್ಟ್ ಇದಪ್ಪ.
ತಿನ್ನಕ್ಕಾಗಿಲ್ಲ ಅಂದ್ರೆ ಗಿವ್ ಅಪ್.
ನೀರು ಕೊಡ್ರಿ, ಇರಿ, ಒಂದು ನಿಮಿಷ ಗಿವ್ ಅಪ್ ಮಾಡ್ಬೋದು. ಇರಪ್ಪ, ಇರಪ್ಪ.
ಒಂದು ತುತ್ತು ಅನ್ನ ಬಿಡಬಾರ್ದು. ಸ್ಟಾರ್ಟ್ ಮಾಡ್ಲಾ?
ಏನೇ ಇದು ಮಂತ್ರ?
ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್.
ತ್ರೀ ತಿಂದೇ ಬಿಟ್ಟ, ತಿಂದ್ಬಿಟ್ಟ. ಸ್ಟಾರ್ಟ್.
ಸಾಕು, ಆಫ್ ಮಾಡೋಣ.
ನನ್ನ ಕೈಯಲ್ಲಿ ಆಯ್ತಾ?
ತಿನ್ನಪ್ಪ.
ತಿಳ್ಕೊಂತೀನಲ್ಲ ಫ್ರೆಂಡ್ಸ್.
ಅವೆಲ್ಲ ಕನ್ಸಿಡರ್ ಮಾಡ್ತೀನಿ.
ಯುದ್ಧ ಮಾಡುವ ರಕ್ತ ಚೆಲ್ಲ ಚೆಲ್ಲುತ್ತೆ.
ಯಾವ ಇವು ಇವೆಲ್ಲ?
ತುಂಬ ಚೆನ್ನಾಗೈತಲ್ಲ, ನಂಗೆ ಬೇಗ ತಿನ್ನಕ್ಕೆ ಮನ್ಸು ಬರ್ತದೆ.
ಒಂದೊಂದು ಬಿರಿಯಾನಿ.
ಮತ್ತೆ
ಒಂದೊಂದು ಬಿರಿಯಾನಿ.
ಬಿಟ್ಕೊಟ್ಟಿದ್ದೀನಿ ಮತ್ತೆ ನಾನು ಹೇಳ್ದಂಗೆ, ನೀನು ಹೇಳ್ದಂಗೆ ಬಿಟ್ಕೊಟ್ಟಿದ್ದೀನಪ್ಪ.
ಎಲ್ಲ ಪೀಸ್ ಅನ್ಸುತ್ತಲ್ಲ.
ಹ್ಞೂ. ಈ ಬಿರಿಯಾನಿನೇ ಹಿಂಗೆ ತಿಂತಾನೆ, ಮಲ್ಲಿಕಾ ಬಿರಿಯಾನಿ.
ಅನ್ನ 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 ಅನ್ನ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅನ್ನ ಕಮ್ಮಿ ಆಗುತ್ತೆ ನಿಂಗೆ.
ನಿಮ್ಗೆ ಅಜಯನೇ ಖಾಲಿ ಮಾಡಕ್ದ ಬ್ರೋ? ಸರಿ.
ವಯಸ್ಸಾಯ್ತು ಬ್ರೋ ನಮಗೆ, ಆವಾಗಿಂದ ತಿಂದು ತಿಂದು.
ಯುದ್ಧ ಮಾಡಿ ಮಾಡಿ ಅಲೆಕ್ಸಾಂಡರ್ ಥರ.
ಪಾದಗಳು ಪೀಸ್ ಯಾವಾಗ ಹಾಕ್ಸ್ಕೊಂಡಿಲ್ಲ, ಯಾಕೆಲ್ಲ ನೆಲ್ಲಿ ಪೀಸ್ ಹಾಕಂದ್ರು. ಅದು ನೆಲ್ಲಿ ಪೀಸ್ ಹಾಕಿದ್ರೆ ಎರಡೇ ಮೂರೇ ಪೀಸ್ ಹಾಕೋದು.
ನನಗೆ ಬೇಕು ಅಂದರೆ ಜಾಸ್ತಿ ಹಾಕ್ಸೋ ನಾನು ನಿಂತ್ಕೊಂಡು. It's a free plan.
ಇನ್ನೂ ತಿನ್ಬಿಡ ಮತ್ತೆ.
ತಿನ್ಬೇಕಾ?
ನಾಳೆಯಿಂದ ತಲೆ ಎತ್ಕೊಂಡು ತಿರ್ಗೋದು ನಾನು.
ರಾಜು ಬರದ್ರಿ.
ಇನ್ನೆಲ್ಲ ಫ್ರೆಂಡ್ಸ್ ಸೋತವ್ರೆ.
ರಘು ಜಯಶಾಲಿ ಗೈಸ್, ಇವರೇ ವಿನ್ನರು.
ಆಹಾ, ಏನೋ ಕಂದಲೇ.
ಬಿಟ್ಕೊಟ್ಟಿದ್ದೀನಿ, ಮಾತುಕತೆ ಆಗಿತ್ತು. ಸೊ ಈಗ ನಮ್ಮ ಬ್ರೋ ಬಿರಿಯಾನಿ ತಿನ್ನಬೇಕು, ಅದಕ್ಕೆ ಇವಾಗ ಇಲ್ಲಿ ಆಫ್ ಮಾಡ್ತಾ ಇದೀವಿ. ಇವನೇ ವಿನ್ನು.
ಇನ್ನೂ ಇಲ್ಲ, ಇನ್ನೂ ತಿನ್ಬೇಕು, ಇನ್ನೂ ಚೆನ್ನಾಗೈತೆ ಸ್ವಲ್ಪ ಇದು.
ಮಲ್ಲಿಕಾ ಬಿರಿಯಾನಿ ಸೋಲ್ಸಿಲ್ಲ ಅಂದರೆ
ನಾನು ಇದನ್ನೇ ಹಿಂಗೆ ತಿಂದಿದ್ದೀನಿ. ಮಲ್ಲಿಕ ನಮ್ಮ ಡಾರ್ಲಿಂಗು ಬಿಟ್ಬಿಡ್ತೀನ.
ಅಜಯನೋ ನೀನು, ಅಜಯ್ ನಿನ್ ಜೊತೆ ಖಾಲಿ ಮಾಡೋನೆ.
ಮಧ್ಯಾಹ್ನ ಪೀಸ್ ಆಯ್ತಲ್ಲ.
ನೀನು ತಿಂತಾ ಇದೆಯಲ್ಲ ನೀನು.
ಏನಾಯ್ತು ತಿನ್ನಕ?
ಕಟ್ ಮಾಡಿ.
ಫ್ರೆಂಡ್ಸ್, ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ಇನ್ನ ನಮ್ಮ ಹಳೆ ಹುಲಿ.
ಆಹಾ, ಏನೋ ಕಂದಲೇ.
ಜಯೇಶ್ ಇದದು ಅಲೆಕ್ಸಾಂಡರ್. ಇದು ತಿಂದು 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 ಅಲ್ಲಿಗಳೆಲ್ಲ ಸೋದೋಗಿದೆ ಪಾಪ. ಓಕೆ, ತಿನ್ನಿ ತಿನ್ನಿ, take your time. Warm up match ಇದು.
ರಿಟೈರ್ಡ್ ಪ್ಲೇಯರ್ ನಾವು.
ಹಾಂ.
Retired player.
Okay.
Starting ಚೆನ್ನಾಗಿ ಆಡ್ತೀವಿ, ಆಮೇಲೆ ಬಾಲ್ ತಿಂದ್ಬಿಡ್ತೀವಿ ಜಾಸ್ತಿ.
ಇದು ನೋಡು, ಹೆಂಗ್ಸರ್ ಥರ ತಿನ್ನೋದು ಇದನ್ನು.
ಬಟ್ ಟೇಸ್ಟ್ ಮಾತ್ರ ಸಖತ್ತಾಗೈತೆ. ಬಿರಿಯಾನಿ ಪಂದ್ಯದಲ್ಲಿ ರಘು ಅವರು ಜಯಶೀಲರಾಗಿ ಗೆದ್ದಿದ್ದಾರೆ. ನನಗೆ ಗೊತ್ತಿಲ್ಲ ಇವನು ಈ ಥರ ಬ್ಯಾಟ್ಸ್ಮನ್ ಅಂತ, ಬಟ್ ಗೆದ್ದಿದ್ದಾರೆ, ಅಪ್ರಿಷಿಯೇಟ್ ಮಾಡಲೇಬೇಕು. All the best, good luck. ಮುಂದೆ ಒಂದ್ಸಲಿ ಭೇಟಿ ಆಗೋಣ.
ಮಚ್ಚ, ಆಮೇಲೆ ಊಟ ಗೀಟ ಎಲ್ಲ ಬಿಟ್ಬಿಟ್ಟು, ಆಮೇಲೆ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬೆಲ್ಲ ಬಿಟ್ಬಿಡಿ. ಆಮೇಲೆ ನಿಮ್ಮ ಫ್ರೆಂಡ್, ನಿಮ್ಮ ಫ್ಯಾನ್ಸ್ ಎಲ್ಲ ಆಮೇಲೆ ನನ್ನ ಬೈಕೊಂತಾರೆ.
ಏನಾಯ್ತಾ?
ಸೋತೋಗಿದ್ದೀನಿ ಅಂದ್ಬಿಟ್ಟು. ಪಾಪ ನಿಮ್ಮ ಅಣ್ಣ ಫಸ್ಟ್ ಬೆಂಚ್ ಸ್ಟೂಡೆಂಟ್, ನಾನು ಸುಮ್ಮನೆ ಅಮರ್ಕೊಂಡು ಕೂತಿದ್ದೆ. ನಾವು ನಿಮ್ಮ ಹೈಟು ಗೊತ್ತಲ್ಲ, ಲಾಸ್ಟ್ ಬೆಂಚು.
ಗಾಯ್ಸ್, ಇದೇ ಥರ ಬರ್ತಾ ಇರುತ್ತೆ, ಸೋಲಿಸ್ತೀನಿ. ಯಾವಾಗ ಗೆಲ್ಲೋದಲ್ಲ ಮಜಾ, ಸೋತು ಗೆಲ್ಲೋದು ಮಜಾ.
Okay okay
ಓಕೆನಾ? Thanks complete ಮಾಡಿದ್ದಕ್ಕೆ.
okay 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 okay.
Okay guys, ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ಹೋಪ್ಫುಲ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ.
Time 3:40.
40. ಇಷ್ಟ ಆಗಿರೋ ಡಿಸ್ಲೈಕ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care, love you all.
Good night.
Bye, good morning.
Good morning ಮಚ್ಚ, ಗುಡ್ ಮಾರ್ನಿಂಗ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.